ಇಲ್ಲ, ನಮ್ಮ ಹೆಸರೇನು ಬಳಕೊಳ್ಳ ಎಲ್ಲ ಕಡೆ ಇದು ಇದ್ದದ. ನಮ್ಮ ಇಲ್ಲಿ ಹತ್ರ ಇಡೀ ದೇಶದಲ್ಲೇ ಎಲ್ಲ ಕಡೆ ಆಯ್ತಿದ್ದು. ಇಡೀ ಎಂಎಲ್ಎ ಮಂತ್ರಿಗಳ ಹೆಸರು ಹೇಳೇ ಮುಂದೆ ಮಂಗಳಾರತಿ ಗತೆ ಎಲ್ಲ ಕಡೆ ಹೇಳ್ತಾರೆ. ಎಲ್ಲಿ ಅವ್ರಿಗೆ ಅಪಾಯ ಇದ್ದಾಗ ಎಂಎಲ್ಎ ಹೆಸರು ಹೇಳಿ ಹೇಳ್ತಾರೆ, ಅವ್ರೇನು ಪ್ರಶ್ನೆ ಇಲ್ಲ.
ಅದು ಗಮನಕ್ಕೆ ಬಂದಿದ ಇಲ್ಲ ಅಂತ.
ಕೆಲವು ಬರ್ತಾವ, ಕೆಲವು ಬರಲ್ಲ, ಕೆಲವು ಬಂದಿರ್ತಾವ.
ಅಲ್ಲ, ಅಂತ ಪ್ರಕರಣ
ಅವ್ರವ ಅಲ್ಲೆಲ್ಲ ಸಣ್ಣ ಪುಟ್ಟ ಜಗಳ ಇರ್ತಾವ. ನಾವು ಅಂತೀವಿ ಮುಗಿದ್ರೆ ಒಳ್ಳೇದಾಯ್ತು, ಯಾಕೆ ಪೊಲೀಸ್ ಸ್ಟೇಷನ್ ಹೋದ್ರ ಅಂತ ನಾವು ಹೇಳ್ತೀವಿ.
ಅಲ್ಲ, ಪೊಲೀಸರಿಗೂ ಕೂಡ ಹೆದರಿಸುವಂತದ್ದು ಆಗ್ತಾ ಇದೆ ಅಂತೆ ಕೆಲವೊಂದಿಷ್ಟು ಪುಡಾರಿಗಳಿಂದ ಸರ್.
ಆದ್ರೆ ಪೊಲೀಸರೇ ಆಕ್ಷನ್ ತೊಗೋಬೇಕು, ಅವರು ಸ್ಟ್ರಿಕ್ಟ್ ಆಗಿ ತೊಗೋಬೇಕು, ಐಡೆಂಟಿಫೈ ಮಾಡ್ಬೇಕು ಯಾರಿದ್ದಾರೆ.
ಅಲ್ಲ, ಅವ್ರು ನಿಮ್ಗೆ ಗೌರವ ಕೊಟ್ಟು ಸುಮ್ಮ.
ಇಲ್ಲ, ನಮಗೆ ಗೌರವ ಕೊಡೋ ಪ್ರಶ್ನೆ ಇಲ್ಲ. ಈಗ ಅವ್ರ ತಲೆ ದಂಡ ಹೋಗ್ತೈತೆ. ನಾವು ಯಾವಾಗ ಯಾರಿಗೂ ಕೂಡ ಒಂದು ಗಾಡಿ ಮ್ಯಾಗ ಪೋಸ್ಟ್ ಹಚ್ಲಿಕ್ಕೆ ಬಿಡೋಲ್ಲ. ನಾವು ನಮ್ಮ ಪೋಸ್ಟ್ ಹಚ್ಕೊಂಡು ದಡ್ಡವರು ಕಿತ್ತಾಕ್ಸ್ತೀವಿ. ಅದನ್ನ ಹೇಳಿದ ಸಾರ್ವಜನಿಕ ಅವೇರ್ನೆಸ್ ಆಗಬೇಕು. ಅವರನ್ನ ಸ್ವಲ್ಪ ತಡೆದಿದ್ರೆ ಈ ಘಟನೆ ಆಗ್ತಿರಕ್ಕಿಲ್ಲ. ಯಾಕಂದ್ರೆ ತಕ್ಷಣ ಅವೈಲೇಬಲ್ ಆಗೋರು ಸಾರ್ವಜನಿಕರು. ಪೊಲೀಸರು ಬರೋದು ಎಷ್ಟೇ ನೀವು ಅಂದರೆ ವಿಳಂಬ ಆಗೇ ಆಗೋದು. ಅಧಿಕಾರಿಗಳ ವಿಳಂಬು, ರಾಜಕಾರಣಿಗಳಿಗೂ ವಿಳಂಬ ಆಗ್ತದೆ. ಹೀಗಾಗಿ ಅವರು ಅದನ್ನು ಪ್ರಿವೆಂಟ್ ಮಾಡಬೇಕಾಗಿತ್ತು. ಸೊ ಮುಂದಿನ ದಿನಗಳಲ್ಲಿ ಅವೇರ್ನೆಸ್ ನೋಡೋಣ, ಏನು ಸಜೆಷನ್ ಕೊಡ್ತೈತೆ ಹೈಕೋರ್ಟು ಆಯೋಗ, ಅದ್ರ ಮ್ಯಾಗ ಮುಂದಿನ ಕ್ರಮ ಕೈಗೊಳ್ತೀವಿ.